ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ.
ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವ ಶ್ರೀಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ನಾವು ಕಳೆದ ಹಲವಾರು ವಾರಗಳಿಂದ ಗಮನಿಸ್ತಾ ಬರ್ತಾ ಇದ್ವಿ. ಈಗ ಲೋಕದಾಚೆಯ ಬೆಳಕು ಆ ಅಧ್ಯಾಯವನ್ನು ಗಮನಿಸ್ತಾ ಬರ್ತಾ ಇದ್ವಿ. ಅಧ್ಯಾಯ 27, ಲೋಕದಾಚೆಯ ಬೆಳಕು. ಶ್ರೀಮಾತೆಯವರು ಸಮಯಕ್ಕೆ ತಕ್ಕ ಹಾಗೆ ಸಂದರ್ಭೋಚಿತವಾಗಿ ತಮ್ಮ ಸ್ವಸ್ವರೂಪವನ್ನು ತೋರಿಸ್ತಾ ಇದ್ರು ಅಂತ ನಾವು ಇಂದಿನ ಸತ್ಸಂಗ ಕಾರ್ಯಕ್ರಮಗಳಲ್ಲಿ ನೋಡ್ತಾ ಬರ್ತಾ ಇದ್ವಿ. ಅಂದರೆ ಶ್ರೀಮಾತೆಯವರು ಕೆಲವೊಂದು ಸಂದರ್ಭಗಳಲ್ಲಿ ಸೌಮ್ಯ ರೂಪಿಣಿ ಆಗ್ತಾ ಇದ್ರು, ಕೆಲವೊಮ್ಮೆ ರೌದ್ರ ಕಾಳಿಯಾಗಿ ಸಹ ತಮ್ಮ ದರ್ಶನವನ್ನು ಕೊಡ್ತಾ ಇದ್ರು, ಕೆಲವೊಮ್ಮೆ ಆ ಹರೀಶನಿಗೆ ಸರಿಯಾಗಿ ಅಟ್ಟಿಸ್ಕೊಂಡು ಹೋಗಿ ಮಲಗಿಸಿ ನಾಲ್ಗೆ ಕಿತ್ಕೊಂಡು ಬಗಲಾದೇವಿಯಾಗಿ ತನ್ನ ದರ್ಶನವನ್ನು ಕೊಟ್ಟಿದ್ದನ್ನು ನಾವು ಗಮನಿಸ್ಬೋದು. ಆಮೇಲೆ ಕೊನೆಯಲ್ಲಿ ಹೇಳ್ತಾರೆ ಯಾವುದು ಠಾಕೂರರ ಅಂದರೆ ರಾಮಕೃಷ್ಣರ ಜನ್ಮಸ್ಥಳದ ಬಗ್ಗೆ ಸ್ವಾಮಿ ಪುರುಷೋತ್ತಮ ಹೇಳ್ತಾರೆ. ಠಾಕೂರರ ಜನ್ಮಸ್ಥಳವೆಂದರೆ ಅದೊಂದು ಪವಿತ್ರ ಸ್ಥಳ, ಅದೊಂದು ಮಹಾಪೀಠ, ತೀರ್ಥಕ್ಷೇತ್ರ. ನೀನು ಹೀಗೆಲ್ಲ ಹೇಳುವುದು ನ್ಯಾಯವೇ ಅಂತ ಪ್ರಬೋಧ ಬಾಬುವಿಗೆ ಹೇಳ್ತಾರೆ. ಅಂದರೆ ಒಂದು ಯಾವುದೋ ಒಂದು ವಿಚಾರಕ್ಕೆ ಸಮಸ್ಯೆ ಆಗಿರುತ್ತೆ. ಹಾಗಾಗಿ ಎಲ್ಲಿ ಕಾಮರಪುಕರದ ಮನೆಗೆ ಬೆಂಕಿ ಇಟ್ಬಿಡ್ತಾರೋ ಅಂತ ಒಂದು ವಿಷಯವನ್ನು ಶಿವರಾಮನ ಅದನ್ನ ಒಬ್ಬ ಭಕ್ತ ಪ್ರಬೋಧ ಬಾಬು ಶ್ರೀಮಾತೆಯವ್ರಿಗೆ ಹೇಳಿದಾಗ ಶ್ರೀಮಾತೆಯವರು ಅದನ್ನ ಖಂಡಿಸ್ತಾ ಹೇಳ್ತಾರೆ. ಯಾಕಂದ್ರೆ ರಾಮಕೃಷ್ಣರಿಗೆ ಸ್ಮಶಾನ ಅಂದ್ರೆ ತುಂಬ ಪ್ರೀತಿ. ದಕ್ಷಿಣೇಶ್ವರದಲ್ಲಿ ಪಕ್ಕ ಒಂದು ಯಾವುದಕ್ಕೆ ಸ್ಮಶಾನಕ್ಕೆ ಯಾವಾಗಲೂ ರಾಮಕೃಷ್ಣ ಧ್ಯಾನ ಜಪವನ್ನು ಮಾಡ್ಲಿಕ್ಕೆ ರಾತ್ರಿ ಹೊತ್ತು ಹೋಗ್ತಾ ಇರ್ತಾರೆ. ಹಾಗಾಗಿ ರಾಮಕೃಷ್ಣರು ಸ್ಮಶಾನ ಪ್ರಿಯರು. ಹಾಗಾಗಿ ಬಹಳ ಒಳ್ಳೆಯದೇ ಆಯಿತು ಅಂತ ಶ್ರೀಮಾತೆಯವರು ಹೇಳ್ತಾರೆ. ಅದನ್ನ ಹೇಳ್ತಾ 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 ಹಂಗೆ ನಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಪ್ರಬೋಧ ಬಾಬುವಿಗೆ ಶ್ರೀಮಾತೆಯವರ ಆ ನಟ್ಟಹಾಸದ ನಗು ಕಂಡು ಅವನಿಗೆ ದಿಗ್ಭ್ರಮೆ ಆಗುತ್ತೆ. ಆಮೇಲೆ ಶ್ರೀಮಾತೆಯವರು ಸಹಜ ಸ್ಥಿತಿಗೆ ಬರ್ತಾರೆ ಅಂತ ನಾವು ನೋಡಿದ್ವಿ. ಶ್ರೀಮಾತೆಯವರು ಅಟ್ಟಹಾಸಗೈದ ಈ ಸಂದರ್ಭವನ್ನು ನಾವು ಭಾವಿಸಿ ನೋಡಬೇಕು. ಸ್ಮಶಾನದ ಚಿತ್ರವನ್ನು ಕಲ್ಪಿಸಿಕೊಂಡು ಅಟ್ಟಹಾಸಗೈಯುತ್ತಾರೆ ಅವರು. ಶ್ರೀಮಾತೆಯವರು ಅಟ್ಟಹಾಸಗೈದಂಥ ಈ ಸಂದರ್ಭವನ್ನು ನಾವು ಸುಮ್ಮನೆ ತಿಳ್ಕೊಂಡ್ವಿ ಅಥವಾ ಕೇಳಿಸ್ಕೊಂಡ್ವಿ ಅಲ್ಲ, ಅದನ್ನ ನಾವು ಭಾವಿಸಿ ನೋಡಬೇಕು. ಭಾವಿಸೋದು ಬಹಳ ಮುಖ್ಯ. ಸ್ಮಶಾನದ ಚಿತ್ರವನ್ನು ಕಲ್ಪಿಸಿಕೊಂಡು ಅಟ್ಟಹಾಸಗೈತಾರೆ ಶ್ರೀಮಾತೆಯವರು. ಅಂದರೆ ಸ್ಮಶಾನದ ಪರಿಕಲ್ಪನೆಯನ್ನ ಭಕ್ತರ ಮುಂದೆ ಹೇಳ್ತಾ ಹೇಳ್ತಾ ಅಟ್ಟಹಾಸವನ್ನ ಗೈತಾರೆ ಯಾರು? ಶ್ರೀಮಾತೆಯವರು. ಮನೆ ಹೊತ್ತಿಕೊಂಡು ಉರಿಯುವ ಚಿತ್ರವನ್ನ, ಸ್ಮಶಾನದ ಚಿತ್ರವನ್ನ ಕಲ್ಪಿಸಿಕೊಂಡರೆ ಯಾರಿಗಾದರೂ ನಗು ಬಂದಿತೆ. ಆದರೆ ಸದಾ ಲಜ್ಜಾಪಟಾವೃತೆಯಾದ ಶ್ರೀಮಾತೆ ಅಂತ ಚಿತ್ರವನ್ನು ಕಲ್ಪಿಸಿಕೊಂಡು ನಕ್ಕು ಅಟ್ಟಹಾಸಗೈಯುತ್ತಾರೆ. ಯಾರಿಗೇ ಆಗಲಿ, ಈಗ ನಮ್ಮದೇ ಮನೆ ಬೆಂಕಿ ಎತ್ಕೊಂಡು ಉರಿತಿದ್ರೆ ಎಷ್ಟು ಅಳ್ತೀವಿ, ಆಕ್ರಂದನ ಮಾಡ್ತೀವಿ, ಗೋಳು ಅಂತ ಇದು ಮಾಡ್ತೀವಿ. ಆಮೇಲೆ ಸ್ಮಶಾನ ಚಿತ್ರ ಬಂದ್ರೆ ನಮ್ಗೆ ಎಷ್ಟು ಭಯ ಆಗುತ್ತೆ, ಎಲ್ಲ ನಗು ಬರುತ್ತಾ ಸ್ಮಶಾನ ನೋಡಿದ್ರೆ? ನಾವು ಒಂದು ಇಲ್ಲಿ ಬರಲ್ಲ ಅನ್ಕೊಂತೀವಿ ನಾವು, ಅಲ್ವಾ? ನನಗಲ್ಲಿ ನಮ್ಮ ಸಿದ್ದಾಪುರ.